ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘದಿಂದ ಆಶ್ರಯದಲ್ಲಿ ಬಿಜಾಪುರ ಜಿಲ್ಲೆ ಎಸ್ಪಿ ಅವರ ಕಚೇರಿಯಲ್ಲಿ ಬಿಜಾಪುರ ಜಿಲ್ಲಾ ಆಟೋರಿಕ್ಷಾ ಚಾಲಕರ ಮಾಲಕರ ಸಭೆ ಕರೆಯಲಾಗಿತ್ತು. ಆಟೋರಿಕ್ಷಾ ಚಾಲಕರ ಕುಂದು ಕೊರತೆಗಳ ಬಗ್ಗೆ ರಾಜ್ಯ ಅಧ್ಯಕ್ಷರಾದ ಶ್ರೀ ಶೇಖರಯ್ಯ ಮಠಪತಿಯವರ ನೇತೃತ್ವದಲ್ಲಿ ಕರೆಯಲಾಗಿತ್ತು. ಸಭೆಯಲ್ಲಿ ಅನೇಕ ಬೇಡಿಕೆಗಳು ರಿಕ್ಷಾ ಚಾಲಕರಿಗೆ ಕಾರ್ಮಿಕ ಕಾರ್ಡ್, ಆಟೋ ಚಾಲಕರಿಗೆ ರಿಕ್ಷಾ ನಿಲ್ದಾಣಗಳು, ಆಶ್ರಯ ಮನೆ, ರಿಕ್ಷಾ ಚಾಲಕರಿಗೆ ಪರ್ಮನೆಂಟ್, ರಿಕ್ಷಾ ಚಾಲಕರಿಗೆ ಲೈಸೆನ್ಸ್ ಒಳಗೆ ರಿಯಾಯಿತಿ ಕೊಡಬೇಕು ಹಾಗೂ ಅನೇಕ ವಿಚಾರಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಜೀವನ್ ಉತ್ಕುರಿ, ಮುರುಳಿ ಇಂಗಳಹಳ್ಳಿ, ಮಹಾವೀರ್ ಬಿಲನ ಬಳಗಾನೂರ, ಬಿಜಾಪುರ್ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಹುಬ್ಬಳ್ಳಿ ನಗರದಲ್ಲಿ ನೀವು ಹುಬ್ಳಿಗೆ ಬಂದ್ರೆ ಗೊತ್ತಾಗುತ್ತೆ, ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬೆಂಗಳೂರು ಮಂಗಳೂರು ತರ ಆಟೋ ರಿಕ್ಷಾ ನಿಲ್ದಾಣ ಮಾಡಿಸಿದ್ವಿ. ಒಂದೇ ನಿಲ್ದಾಣಕ್ಕೆ ಏಳು ಲಕ್ಷ ರೂಪಾಯಿ ಮಹಾನಗರ ಪಾಲಿಕೆಯಿಂದ. ಬಿಜಾಪುರ ರೋಡಿಗೆ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಟೋ ರಿಕ್ಷಾ ನಿಲ್ದಾಣ ಮಾಡಿಸಿದ್ದೇವೆ. ಇಂಥವು ನಮ್ಮ ಹಿಂದ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಆದೇಶ ಮೇರೆಗೆ ಅವರು ಪ್ರಮುಖ ಐದು ನಿಲ್ದಾಣಗಳು ಮಾಡ್ರಿ, ಅವ್ರು ನೋಡೋಣ ಹೆಂಗಾಗ್ತಾವ ಅಂತೇಳಿ ಜಿಲ್ಲಾಧಿಕಾರಿಗಳು ಮಹಾನಗರ ಪಾಲಿಕೆಗೆ ಸಂದೇಶ ಕೊಟ್ಟಾಗ ಕೃಷ್ಣ ಯಾರು ಗುರುದತ್ತ ಹೆಗಡೆ ಸಾಹೇಬರು ಆದೇಶ ಮಾಡಿದ್ರು. ಮಹಾನಗರ ಪಾಲಿಕೆ ಕಮಿಷನರ್ ಗೋಪಾಲಕೃಷ್ಣ ಸರ್ ಗೋಪಾಲಕೃಷ್ಣ ಸಾಹೇಬರು ನಮ್ಮ ಬ್ಯಾಕ್ವರ್ಡ್ ಸಾಹೇಬರು ಅದನ್ನು ಆದೇಶ ಮಾಡಿ ಮೊಟ್ಟ ಮೊದಲ ಬಗ್ಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್, ಮಹಾನಗರ ಪಾಲಿಕೆ, ಆರ್ ಟಿ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ನಿಮ್ಮ ಆಟೋ ರಿಕ್ಷಾ ನಿಲ್ದಾಣಗಳಲ್ಲಿ ಬಂದು ಅದನ್ನು ಸರ್ವೆ ಮಾಡಿ ಕೆಲಸ ಸ್ಟಾರ್ಟ್ ಆಗೋದಿಲ್ಲ. ಅದು ಸರ್ವೆ ಶುರು ಆದ್ಮೇಲೆ ನೀವು ಮತ್ತೆ ಹೋಗ್ಬೇಕು ಅವ್ರ ಹತ್ರ. ಹೋದಾಗ ಸಂಬಂಧಪಟ್ಟ ಇಲಾಖೆ ಅದು ನೀವು ಅದನ್ನ ಎನ್ ಒ ಸಿ ಕೊಡಿಸ್ಬೇಕು. ಅದು ಯಾರಿಗೆ ಸಂಬಂಧಪಟ್ಟಿರ್ತೈತಲ್ಲ ಅವ್ರು ನಮಗೆ ಕೇಳ್ತಾರೆ, ಇದನ್ನ ಎನ್ ಒ ಸಿ ಇದೆಯಾ ಅಂತ ಹೇಳಿ. ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಅದು ಮಹಾನಗರ ಪಾಲಿಕೆ ಇದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಏರ್ಪೋರ್ಟ್ ರೋಡ್ ನಲ್ಲಿ ಒಂಬತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ, ಎಲ್ಲ ದಾಖಲೆ ಕೊಟ್ಟು ಹುಬ್ಬಳ್ಳಿಯಲ್ಲಿ, ಆದ್ರೂ ಕೂಡ ಇನ್ನು ನಿಂತಿದೆ ಅದು. ಇವತ್ತಿನ ಇನ್ನೊಂದು ಮುಂದಿನ ವಾರದಲ್ಲಿ ಆಗ್ತದೆ. ಅದಕ್ಕೆ ನಾ ದಯವಿಟ್ಟು ವಿನಂತಿ ಮಾಡ್ಕೋತೀನಿ ಇಡೀ ನನ್ನ ಬಿಜಾಪುರ ಜನ ಚಾಲಕರ ಮಾಲಕರಿಗೆ, ಎಲ್ಲಾ ಯೂನಿಯನ್ದವ್ರಿಗೆ, ನೀವೇ ನೀವೇ ಚರ್ಚೆ ಮಾಡಿದ್ರೆ ಏನೂ ಆಗಲ್ಲ. ಅಧಿಕಾರಿಗಳ ಸಂಬಂಧಪಟ್ಟಂತೆ ನಾವು ವಿಚಾರ ಮಾಡಿ ಚರ್ಚೆ ಮಾಡಿದ್ರೆ ಏನಾದ್ರೂ ಕೆಲಸ ಆಗುತ್ತೆ. ನಾನು ಪದೇ ಪದೇ ಬಂದಾಗೆಲ್ಲ ಕೇಳ್ತೀನಿ, ಗಾಂಧಿ ಚೌಕ್ ಸರ್, ಗಾಂಧಿ ಚೌಕ್, ಗಾಂಧಿ ಚೌಕ್. ನಾ ಇಲ್ಲಿ ಏನಿರ್ಬೋದು ಅಂತ ನಿನ್ನೆ ಐದು ಗಂಟೆಯಿಂದ ಬಂದ ನಾಲ್ಕು ರೌಂಡ್ ಹೊಡೆದ್ವಿ ನಮ್ಮ ಲೀಡರ್ಸ್ ಏನಿರ್ಬೋದು ಇಲ್ಲಿ ಅಂತ.
ನಾನು ಏನ್ ದೊಡ್ಡ ವಿಷಯ ಇಲ್ರಿ ಇದು, ಬಹಳ ದೊಡ್ಡ ವಿಷಯ ಏನಲ್ಲ. ಒಂದೇ ಒಂದು ಟ್ರಾಫಿಕ್ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಮೇಲಾಧಿಕಾರಿ ಮನವರಿಕೆ ಮಾಡ್ಬಿಟ್ರೆ ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿದ್ರೆ ನಿಮ್ದು ಕ್ಲೋಸ್ ಆಗುತ್ತೆ. ಆ ಕ್ಲೋಸ್ ಆಗಿ ನಿಮ್ಗ ಏನ್ ಬಿಟ್ಟು ಕೊಡ್ತಾರಲ್ಲ, ಬಿಟ್ಟು ಕೊಡ್ತಾರೆ. ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ರು, ಕೊಡಬಾರ್ದಾಗ ಹಾಕ್ತಾರಲ್ಲ, ಆ ತರ ಆಗ್ಬಾರ್ದು. ಅದನ್ನ ಅಧಿಕಾರಿಗಳು ಅದನ್ನು ಮಾಡಿಕೊಟ್ಟಿದ್ದಾರೆ ಅಂದ್ರೆ ನಾ ಅದನ್ನ ಬಹಳ ಗೌರವಿತವಾಗಿ ಮಾಡ್ ತಗೋಬೇಕಾದ ಕೆಲಸ ನಿಮ್ದಾಗಿರ್ತದೆ. ಈಗ ಕುಮಾರ್ ಸರ್ ಅಂತ ಯಾರು ಕುಮಾರ್ ಸರ್ ಕುಮಾರ್ ಸರ್ ಪಾಪ ಅವರು ಬೆಳಗಿಂದ ನಾವು ಅವ್ರ ಜೊತೆ ಚರ್ಚೆ ಮಾಡಿದೆ, ಏನ್ ಸರ್ ಈ ಸಮಸ್ಯೆ ಏನಾಗಿದೆ ಅಂತ. ಸರ್ ನೋಡಿ ಹಿಂಗಿದೆ ನೋಡಿ ಇಲ್ಲಿ ಅಂತ ಹೇಳಿ ನೋಡಿದೆ, ಒಂದ್ ಎಂಟತ್ತು ಕಡೆ ಅಡ್ಡಾಡಿ ನೋಡಿದೆ ನಾನು. ವಿಷಯ ಏನ್ ದೊಡ್ಡದಲ್ಲ, ಅವ್ರು ನಿಮ್ಗೆ ನಾಳೆ ಮಾಡಿಕೊಡ್ಬೋದು ಮನಸ್ಸು ಮಾಡಿದ್ರೆ. ಅವ್ರೇನ್ ಹೇಳ್ತಿದ್ದಾರೆ, ತೊಂದರೆ ಆಗ್ತಿದೆ ಅಂತ. ಸರ್ ನಮ್ದು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಮನವಿ ಇದೆ, ತಾವು ಒಂದು ಬಿಟ್ಟು ಹತ್ತು ಬಾರಿ ಅದನ್ನ ಇನ್ನೊಂದ್ಸಲ ನೋಡ್ಕೊಂಡ್ಬಿಟ್ಟು ಏನಾಗ್ಬೋದು ಇಲ್ಲಿ ಅಂತ ನೋಡಿ ಇನ್ನೊಮ್ಮೆ ಮಾಡಿ ಅನುಕೂಲ ಅದು ನಮಗೆ ಮಾಡಿಕೊಡಿ. ಯಾಕಂದ್ರೆ ಅಲ್ಲಿ ನಾನು ಅವ್ರ ಜೊತೆ ಮಾತಾಡಿದ್ದೆ, ಇಲ್ಲೇನು ಏನದು ಬೀದಿ ಬದಿ ವ್ಯಾಪಾರಸ್ಥರು ಏನದು ರಸ್ತೆಗಳ ಮಧ್ಯೆ ನಮ್ಮ ತರಲೇನಿಲ್ಲ, ಹುಬ್ಳಿಯಲ್ಲೆಲ್ಲ ಎತ್ಕೊಂಡು ಬರ್ತಾರೆ. ಅಲ್ಲಿ ನೋಡ್ಬಿಟ್ರೆ ನಾನು ನಮ್ಮನಿ ಮಾಬು ಸುಬಾನಿ ಉರುಸ್ ಮಾಡ್ದಂಗೆ ಆಗ್ತದೆ ನನಗೆ. ಆ ಥರ ಗದ್ದಲ, ಆ ಥರ ಎಲ್ಲ ನೋಡ್ಕೊಂತ ನಿಂತಿದ್ದೆ. ಅಲ್ಲಿ ಎಲ್ಲ ಆಗ್ಬಾರ್ದು ಸರ್, ನಮ್ದು ವಿನಂತಿ ಇದೆ. ಹಾಗಾಗಿ ನಾವು ಹುಬ್ಬಳ್ಳಿಯಿಂದ ಬಿಜಾಪುರಕ್ಕೆ ಬಂದಿದ್ದೇವೆ. ಹ್ಮ್, ಬಿಜಾಪುರ ಜಿಲ್ಲೆಯಲ್ಲಿ ಸುಂದರವಾಗಿ ನಿಲ್ದಾಣಗಳ ಆಗ್ಬೇಕು, ನಿಲ್ದಾಣಗಳಾಗ್ಬೇಕು. ಆ ನಂತರ ನಮ್ಮ ಜನಕ್ಕೆ ನಮ್ದು ಹೇಳ್ಕೊಂಡ್ಬಿಡ್ತೀನಿ, ನಮ್ಗೆ ಆಟೋ ರಿಕ್ಷಾ ಲೈಸೆನ್ಸ್ಗಳು ಹಂತ ಹಂತವಾಗಿ ಮಾಡಬೇಕು. ತಮ್ದು ಕೂಡ ಸಲಹೆ ಬೇಕಾಗುತ್ತೆ ಸರ್, ಲೈಸೆನ್ಸ್ಗಳಿರ್ಬೋದು. ಯಾಕಂದ್ರೆ ತಮ್ಮ ಗಮನಕ್ಕಿದೆ, ಆಟೋ ರಿಕ್ಷಾ ಮಾಲೀಕರ ಹತ್ರ ಸರಿಯಾದ ರೀತಿ ದಾಖಲಾತಿಗಳಿಲ್ಲ ಅಂತ ನನಗೆ ಒಂದು ಇಬ್ರು ಮೂರು ಮಂದಿ ಮಾತಾಡಿದ್ರು. ಅವನ್ನ ಸುದ್ದಿ ಮಾಡ್ಕೊಳ್ಳಿಕ್ಕೆ, ಸರಿಪಡಿಸ್ಕೊಳ್ಳಿಕ್ಕೆ ಒಂದ್ ಆರು ತಿಂಗಳ ಕಾಲಾವಕಾಶ ಕೊಡಬೇಕು ಎಲ್ಲರಿಗೂ. ಯಾಕಂದ್ರೆ ಆಟೋ ರಿಕ್ಷಾ ಚಾಲಕರು ಈಗಾಗಲೇ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಬಂದ ಮೇಲೆ, ಶಕ್ತಿ ಯೋಜನೆ ಬಂದ ಮೇಲೆ ನಾವೆಲ್ಲ ರೋಡಿಗೆ ಬಂದ್ಬಿಟ್ಟಿವಿ, ಮತ್ತೆ ರೋಡಿಗೆ ಬಂದ್ಬಿಟ್ಟು ಅಂತ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಮ್ದು ವಿನಂತಿ ಇದೆ ಸರ್, ನಮ್ಗೆ ಮಾಡ್ಕೋತೀವಿ ಇಲ್ಲ ಅಂತಲ್ಲ, ಅದು ನಮ್ಮ ಕರ್ತವ್ಯ, ಅದನ್ನ ಮಾಡ್ಕೋಬೇಕು. ಅದಕ್ಕೆ ತಾವು ಮೇಲಾಧಿಕಾರಿಗಳಿಗೆ ಮತ್ತೊಮ್ಮೆ ಚರ್ಚೆ ಮಾಡಿ ಆ ರಸ್ತೆ ಸ್ವಲ್ಪ ಸುಧಾರಣೆ ಮಾಡಬೇಕು, ನಿಲ್ದಾಣಗಳು ಮಾಡಬೇಕು. ಆ ನಂತರ ಈ ಏಜೆಂಟ್ ಹಾವಳಿಯನ್ನು ತಪ್ಪಿಸ್ಬೇಕು. ಯಾಕಂದ್ರೆ ನೇರವಾಗಿ ನಮ್ಗೆ ಆ, ಚಲೋ ಚಲೋ ಕಂಪನಿಗಳಲ್ಲಿ ಚರ್ಚೆ ಮಾಡಿ ಅತಿ ಕಡಿಮೆ ಬಜೆಟ್ ನಲ್ಲಿ ಇನ್ಶೂರೆನ್ಸ್ ಆಟೋ ರಿಕ್ಷಾಗಳಿಗೆ ಆಗ್ಬೇಕು. ಆ ನಂತರ ನೇರವಾಗಿ ಆಲ್ಟೋ ಕಚೇರಿ ನಮ್ಮ ಗಾಡಿಗಳ ನೇರವಾಗಿ ನಮ್ಮ ಸಂಘದ ಒಬ್ಬರನ್ನ ನೇಮಕ ಮಾಡ್ತೀವಿ, ಅವ್ರ ಮುಖಾಂತರ ಕೆಲಸ ಆಗ್ಬೇಕಂತ ನಾವು ವಿನಂತಿ ಮಾಡ್ತಾ ಇಲ್ಲಿ ಕೂಡ ನನಗೆ ಮಾತಾಡ್ಲಿಕ್ಕೆ ಅವಕಾಶ ನೋಡಿ ಎಲ್ಲರಿಗೂ ಮತ್ತು ಮೇಲಾಧಿಕಾರಿಗಳಿಗೆ ನನ್ನ ಸಂಘಟನೆ ತುಂಬ ಅನಿಸುತ್ತೆ. ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.